ಎಸ್, ಸಂಕ್ರಾಂತಿ ದಿನದಂದು ನಮ್ಮ ಬಿಗ್ ಬಾಸ್ ಅವರು ಹೇಳ್ತಕ್ಕಂಥದ್ದು, ಇವತ್ತು ಎಳ್ಳು ಬೆಲ್ಲವನ್ನು ಕೊಟ್ಟು ನೀವು ಯಾರ್ಯಾರಿಗೆ ಸಾರಿಯನ್ನು ಕೇಳೋಕ್ಕೆ ಇಷ್ಟಪಡ್ತೀರಾ ಅಂತಂದರೆ, ಆಲ್ಮೋಸ್ಟು ನೀವು ನೋಡಿದಿರ ತನಿಷಾ ಅವ್ರು ಬಂದ್ಬಿಟ್ಟು ಕಾರ್ತಿಕ್ ಅವರಿಗೆ, ಏಕೆಂದರೆ ಅವರು ಮೊದಲು ಒಳ್ಳೆಯ ಸ್ನೇಹಿತರಾಗಿದ್ದರು, ಇವಾಗ ಏನೇನೋ ಸ್ವಲ್ಪ ಮನಸ್ತಾಪಗಳು ಬಂದಿದ್ದರಿಂದ ಅವರನ್ನು ಕರೆದು ಎಳ್ಳು ಬೆಲ್ಲವನ್ನು ತಿನ್ನಿಸಿ ಮುಂದೆ ಚೆನ್ನಾಗಿರೋಣ, ಒಳ್ಳೆಯ ಸ್ನೇಹಿತರಾಗಿರೋಣ ಅನ್ನುವಂಥ ಮಾತುಗಳನ್ನು ನಮ್ಮ ತನಿಷಾ ಅವರು ಕಾರ್ತಿಕ್ ಅವರಿಗೆ ಹೇಳ್ತಾರೆ. ಎಸ್, ಇದಾದ ನಂತರ ಆ್ಯಕ್ಚುಲಿ ನಮ್ಮ drone pratap ಅವರು ಬರ್ತಾರೆ. ನೀವು ನೋಡಿದ್ದೀರ, drone pratap ಅವರು ಇಬ್ಬರಿಗೆ ಸಾರಿಯನ್ನು ಕೇಳೋಕೆ ಇಷ್ಟಪಡ್ತಾರೆ. ಒಬ್ಬರು ವಿನಯ್ ಅಣ್ಣನಿಗೆ, ಆಮೇಲೆ ಇನ್ನೊಬ್ಬರು ತುಕಾಲಿ ಅವರಿಗೆ. ಅವರೇ ಹೇಳ್ತಾರೆ, ನಾನು ಸ್ಟಾರ್ಟಿಂಗಿಂದ ನಾನೇನೇ ಮಾತಾಡಿರ್ಬೋದು, ನನ್ನ ಮಾತುಗಳು ಅಥವಾ ನನ್ನ ವರ್ತನೆಯಿಂದ ನಿಮ್ಗೆ ಏನೇನೋ ಅನಿಸಿರ್ಬೋದು, ಏನೇ ಅನಿಸಿದ್ರೂ ಕೂಡ, ನನಗೇನೇ ತಪ್ಪಾಗಿದ್ರೂ ಕೂಡ ಅವನ್ನೆಲ್ಲವನ್ನು ಕೂಡ ಮರೆತು ಇವತ್ತಿನಿಂದ ನಾವು ಚೆನ್ನಾಗಿರೋಣ ಅಂತ ಎಳ್ಳು ಬೆಲ್ಲವನ್ನು ಇಬ್ಬರಿಗೂ ತಿನ್ನಿಸ್ತಾರೆ. ಹಾಗೆ ನಮ್ಮ ತುಕಾಲಿಯವರು ಕೂಡ ನಮ್ಮ ಅವ್ರು ಹೋಗ್ಬಿಟ್ಟು ನಿಂತ್ಕೊಂಡು ಸ್ಟೇಜ್ ಮೇಲೆ ನಾನು drone pratap ಅವರಿಗೆ ಫಸ್ಟು ಸ್ಟಾರ್ಟಿಂಗಿಂದ ಆ್ಯಕ್ಚುಲಿ ನಾನು ಏನೋ ಅಂದ್ಬಿಟ್ಟಿದ್ದೆ, ಅದನ್ನು ತಪ್ಪಾಗಿ ತಿಳ್ಕೊಬಿಟ್ಟಿದ್ರು. ಅವಾಗಿಂದ ಅದನ್ನೇ ಹೇಳ್ಕೊ ಬರ್ತಾಯಿದ್ದಾರೆ ತುಕಾಲಿ ಅವರು. ಹಾಗಾಗಿ ಅದೆಲ್ಲವೂ ಕೂಡ ಮರೆತು ಚೆನ್ನಾಗಿರೋಣ ಅಂತ ಹೇಳಿ ಅವರ ಬರ್ತಡೇನೂ ಕೂಡ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಕ್ಚುಲಿ ಇವತ್ತಿನಿಂದ ಆದ್ರೂ ತುಕಾಲಿ, drone pratap ಅವ್ರು ಚೆನ್ನಾಗಿರ್ಬೋದು ಅಂತ ನಾವು ನಂಬ್ಕೊಳ್ಳೋಣ.